ಬಲ್ಲು ಬಿರುಸ ಏನಾಯ್ತು ಬಾ ಬಿರುಸ.
ಅಲ್ಲ, ತಾಕತ್ತು ಐತಿಲ್ಲ. ನಾನು ಹೊರ ತಾಕತ್ ನಿಮಗೆ ಯಾರಿಗೂ ಇಲ್ಲ.
ಬಿಡಿಸಿ ಮಾತಾಡ್ತು ಬಾ, ನಮ್ಮ ಹುಡುಗರು ಟೌಗಾಡದಾವ.
ನಾನು ಮೈಲಾರಿನ ಬಿಟ್ರೆ ಯಾರು ಹೊರಕ್ ಸಾಧ್ಯನೇ ಇಲ್ಲ. ಅದು ಯಾವಾಗ ಬರುತ್ತೋ, ಅದು ಯಾವಾಗ ಹೊರತ್ತೋ ಸುತ್ತ ಹೇಳ
ಅವಿ ಹಂಗನ್ನ ಬೇಡ. ಅದಾನ ಕರಿ.
ಮುತ್ತು.
ಅದಾನ.
ಆಗಲ್ಲ.
ಅಕ್ಕೈತೆ.
ಸುಚ್ಚ ಪಕ್ಕ
ಏ, ನನ್ನ ಕಿಮ್ಮತ್ತಿನ ವಿಷಯ ಐತೆ ಹೇಳ. ಏ ಎಲ್ಲ ಸುಮ್ಮ.
ಆಗಲ್ಲ. ಬಾ.
ಮಾವ ನೋಡು, ಮತ್ತೆ ಇನ್ನೊಂದು ರೆಡಿ ಮಾಡಿಟ್ಟಿನಿ, ಹೆಣ್ ಕೊಡ್ಬೇಕಂತ ಹೇಳಿಕಂದ್ರೆ ಕ್ಯಾನ್ಸಲ್ ಮಾಡ್ತಾನ ಮತ್ನ. ಬಾ ಸುಮ್ಮ. ಮಾವ ಕಿಮ್ಮತ್ ಕಳಿಬ್ಯಾಡ ಬಾರು.
ಆಗುಲ್ಲ ಆಗುಲ್ಲ.
ಎಟ್ಟ ಅಸಹ್ಯ ಮಾಡಕತ್ತೀವ ನಾನು.
ಆಗ ಸೋತಿನಂತ ಒಪ್ಕೋರಿ. ಯವ್ವ, ಮೈಲಾರಿ ಬಂದ್ಮೇಲೆ ಹೊಟ್ಟೆ ಹೇಳಬಾರ್ದು.
ನಾ ನಾ ಎತ್ತಿ ಎತ್ತಬೇಕಂತ ನಿತ್ತಿನ ಕರಿ, ನನ್ನ ಮೇಲೆ ಹಾಕೊಂಡ್ ಬಿದ್ದೆ ಅಂದ್ರೆ ಏನ್ ಮಾಡ್ಲಿ?
ಮೈಲಾರಿ ಬರ್ ಮೈಲಾರಿ ಮೈಲಾರಿ ಬರ್ ಬಂದ್ಮೇಲೆ ಹೇಳಬಾರ್ದು.
ನಾಳೆ ಕಾರ್ಯಕ್ರಮ ಅದಾವ ಮತ್ತ.
ಹಾ, ಮತ್ತೀಗ ಹೇಳಿನಿ.
ಹಾ.
ಆಗುಲ್ಲ, ಈ ಗಂಡ ಮಕ್ಳಿಗೆ ಆಗುಲ್ಲ. ಆದ್ರೂ ಜಂಬ ಕೊಚ್ಕೊಂತೀರಿ. ಏನಕ್ಕ ಜೋಳ ಚೀಲ ಮಾಡ್ರಿ?
ಇಲ್ವಾ? ಈಗ ಇನ್ನ ಬೆಳೆ ಹುಡುಗರು ಅದಾವ, ಎಲ್ಲಿ ಏನ್ರ ಸರ್ದಿತ್ತಂತ ಗಂಟೆಗೆಲ್ಲ ಅಂಜಾಕತ್ತಾವ.
ತಡಿ ತಡಿ ನಾ ತಡಿ ನಾ ಹೇಳ ನಾ ಹೇಳೋದನ್ ಕೇಳ.
ಅವ್ರಿಗೂ ಇನ್ನು ಇನ್ನು ಮಕ್ಕಳು ಮರಿ ಆಗವದಾವ. ಹಾ.
ಮತ್ತೆ ಸಂಜೀವಿನಿ ಕಡ್ಡಿಗೋಸ್ಕರ ಗುಡ್ಡ ಹೊತ್ತು ಅಂಶ, ಗುಡ್ಡ ಹೊತ್ತು ಎಲ್ಲೈತಿ ನಿಮ್ಮ ಅಂಶ? ಹೇಳ. ಏನಿದ್ರು ನಮ್ದ ಹವಾ.
ಇಲ್ಲಿರೋ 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 ಎಲ್ಲಾ ಮೊಬೈಲ್.
ಬಾ ನಿಂದ್ರ ಬಾ, ನಿಂದು ನೋಡೇ ಬರ್ತೈತಿ. ಏ ಮಾವ ಬಾ, ನೀ ಸುಮ್ ಕೊಡ್ರ ಬಾ.
ಓಯ್ ಕೇಳ. ಅಲ್ಲ ತಡಿ,
ಹಾ.
ಗಂಡಸ್ತನ ವಿಚಾರ ಐತದ, ಗಂಡಸರ ಬಗ್ಗೆ ಮಾತಾಡತಾಳಾಕೆ.
ಕೇಳಿಲ್ಲ.
ಹಾ.
ಅಲ್ಲ ಕೇಳಿಲ್ಲ.
ಗಪ್ಪು.
ಹೈಟ್ ಏಯ್ ಹೈಟ್ ಅದಿನಂತ ಹೇಳಿ ಏನಾರ ಜಂಬ ಕೊಚ್ಕೊಂಡಿ ಸತ್ತ ಹೊಕ್ಕಿ ಮಗನ. ಆಗಲ್ಲ ಸ್ವಿಚ್ ಆಫ್.
ಮಮ್ಮಿ, ಅವ್ವನ ಮುಂದ ಮಗ ಸವಾಲ್ ಹಾಕ್ಬಾರ್ದು, ನೀ ದೊಡ್ಡಕ್ಕೆ.
ನೀವು ಮಾಡಿರೋ ತಡಿ, ಇಲ್ಲಿ ಇಲ್ಲಿ ಕೇಳ. ಈಗ ಬರ್ತಾನಲ್ಲ ಮೈಲಾರಿ ಮುಂದೆ ಹೊಟ್ಟೆ ಹೇಳಬಾರ್ದ.
ನಮ್ಮ ಮುತ್ತುವಣ್ಣ ಯಾಕೆ ಹೊತ್ಕೊಂಡಿಲ್ಲ ಗೊತ್ತಾನ?
ನಿಮ್ ಲವರ್ ಮೇಲೆ ಆಣೆಗಿತ್ತು. ಹ್ಮ್
ಯಾ ಲವರ್ ಮೇಲೆ ಹೆಸರು ಹೇಳ, ಬಾಳ ಮಂದಿ ಲವರ್ ಅದಾರ ಅವ್ರಿಗೆ. ನಮ್ಮ ಹುಡುಗರು ಯಾಕ ಹೊತ್ಕೊಳ್ಳಿಲ್ಲ ಗೊತ್ತಾನ?
ಯಾಕ?
ಈಗಾಗಲೇ ಒಂದು ಹುಲಿ ಹೊತ್ಕೊಂಡದ ಇನ್ನೊಂದು ಹುಲಿ ಕೈ ಹಾಕಬಾರದು. ನಾವು ಫ್ರೆಂಡ್ಸಿಗೆ ಕೊಡೋ ಬೆಲೆ ಅದು ಗೊತ್ತದ. ಒಬ್ಬ ಹೊತ್ಕೊಂಡನ ಮುಗತ್ ಮುತ್ತೋಣ, ಮತ್ ಬೇಕಾದ್ರೆ ಬೇರೆ ಹೊತ್ಕೋತಾನ.
ಕೇಳಿಲ್ಲ. ಮತ್ತೆ ಹೇಳ್ತೀರಿ ನಮ್ದು ಬಜರಂಗಿ ಅಂಶ, ಹನುಮಂತನ ಅಂಶ, ಸಂಜೀವಿನಿ ಸಂಬಂಧ ಗುಡ್ಡ ಹೊತ್ತ ನೀ ಹೊರದ ಹೊರಲಿ ಬರ್ಲೆ
ಸಮಯ ಸಂದರ್ಭ ಬತ್ತಂದ್ರೆ ನಿನಗೂ ಎತ್ಕೊಂಡು ಹೋಗ್ತೀವಿ ಅದೇ ಗುಡ್ಡ ದಾಟ್ಕೊಂಡು.
ಬರ್ಲೆ ಹೊಡಿಲೆ ಸೆಟ್.
ಆಗುಲ್ಲ.
ಜಾಗ ಜಾಗ ಪರಕ್ ಆಗ್ತದ ಯವ್ವ.
ಯಾಕ ಯಾಕ ದಬಗ್ನ ಏನಾರ ಶೆಡ್ ಹೊಡಿ ಮುಂದ್ ಜಾಗ ಪರಕಾತ್ ಮಗನ ಸತ್ತವಕ್ಕೆ ಹೊಡಿ ಆಗುಲ್ಲ.
ಹೌದು,
ನೋಡಿಲ್ಲ ನಮ್ಮ ಹೆಣ್ಮಕ್ಳ ಆಗ ನಮ್ಮ ಮರ್ಯಾದೆ ತಂದ್ಲಂತ ಎಷ್ಟು ಖುಷಿ ಪಡ್ತಾವ ನೋಡ, ಎಷ್ಟು ನಗ್ತಾವ್ ನೋಡ.
ಅವರು ನಗಾಕತ್ತಿಲ್ಲ, ಅವ್ರು ಏನಲ್ಲ ಆತರ ಅವ್ರ
ನಾವ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್. ಯಾಕಲೆ ಕಮ್ಮಿ ಮಾಡ್ತಿ ಸೌಂಡ್ ಲೇ ಪಿತೃ ಮಗನ ಲೇ ಪಿಂಡ್ರಿಕೆ ಅಂದ್ರ ಗಂಡು ಮಕ್ಕಳಿಗೆ ಕಿಮ್ಮತ್ ಕಡಿಮೆ ಮಾಡಿಲ್ಲ ಅಂತ ಸೌಂಡ್ ಕಮ್ಮಿ ಮಾಡ್ತೀನಿ ಮಗನ. ನೀನ್ ಕಿರ್ಬಳ್ಳೆ ಒಗದ್ ಬಿಡ್ತೀನಿ. ನಾ ನಮ್ಮ ಹೆಣ್ಮಕ್ಳ ಸಂಬಂಧ ಗಪ್ಪಿಟ್ಟಿನಿ.
ಅವೇ
ಎತ್ಲೆ ನೋಡಲ್ಲ ನಮ್ಮವ್ವ ಎತ್ತ ಎತ್ತ ಅಂತ.
ನೀನು ನೀ ಕಿರ್ಬಳಗೆ ಅಲ್ಲ, ಅವನಿಗೆ ಕಿರ್ಬಳಗೆ ಎತ್ತೋತ, ಅವನ ಕಿರ್ಬಳದಾಗೆ ನಿನ್ನ ಸೌಂಡ್ ಅದು ವಿಚಾರ ಮಾಡು. ಅವನ್ ತೆಳಗಿಳಿಸ ನಿಂದೆಲ್ಲ ಪುಸ್ತ ಇಲ್ಲಿ. ಅವನು ಒಬ್ಬ ಗಂಡಸ ಅದಾನ.
ಬ್ಯಾಡ ಮಾಮ, ಅಷ್ಟೇ ಇರ್ಲಿ, ಇಳಿಸ್ಬೇಡ ಒಟ್ಟ. ಯವ್ವ ಮೈಲಾರಿ ಬಂದ್ಮೇಲೆ ಹೇಳಿ ತೂಸಿ ಹಾಡು ಹೆಂಗೈತಿ
ಅವ ಇವತ್ತು ಗುಲಗಾಲ್ ಜಂಬಿಗೆ ಒಳಗೆ ಹೊತ್ಕೊಂಡು ತೋರಿಸೇ ತೋರಿಸ್ತಾನ, ಒಟ್ಟ ವಿಚಾರ ಮಾಡಬೇಡವೇನೆ.
ಆಗಲ್ಲ.
ಬರಲ್ ತಡಿಯವ. ಅದೇ ರೀತಿಯಿಂದ ಈ ಒಂದು ಸುಂದರವಾದ ಗೀತೆಗೆ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಗದಿಗೆಪ್ಪಣ್ಣವರು ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಕಾಣಿಕೆಯನ್ನ ಇಬ್ರು ಐವತ್ತೈದು ರೂಪಾಯಿ.
ಅಲ್ವಿರು ಹತ್ತು ರೂಪಾಯಿ ಹಿಮಾಲಿಗೆ ತಗೊಂಡು ವಾಪಸ್ ಇಲ್ರಾತ ಆಯ್ ಮತ್ತೆ ತಿನ್ನೋದು ಹಿಮಾಲಿ ಮತ್ತೇನು ನಿಮಗೆ ನೋಡಿಲ್ಲ. ನಮ್ಮ ಹೆಣ್ಮಕ್ಳ ಮನಸ್ಸು ಮಾಡಿದ್ರು ಎಲ್ಲ ಜೀರಿಗೆ ಡಬ್ಬಿ ಸಾಸ್ವಿ ಡಬ್ಬಿಯಾಗ ಇಟ್ಟಿರ್ತೀವಿ ನಾವು. ನಾವು ಆಯರ್ ಕೊಡೋಲ್ಲ ನಿಮಗೆ. ಯಾಕ ಶಾಂತಿ ಪ್ಯಾಟಿ ಮಾಡೋರು ನಾವ.
ಅವು ಜೀರಿಗೆ ಸಾಸಿವೆ ಡಬ್ಬ್ಯಾಗ ಇಟ್ಟಿರ್ತಾರ, ಅವ್ರ ರೊಕ್ಕ ಎಲ್ಲಿ ಗೊತ್ತನೋ. ಗಂಡಸರು ಪ್ಯಾಂಟ್ ಸಿಕ್ಕ ಏನು ಕಿಶದ ಸಿಕ್ಕಿರ್ತಾವ ಬಟ್ಟೆ ತೊಳೆ ಟೈಮ್ದಾಗ.
ಏನು ಏನಿಲ್ಲ.
ನಮ್ಮ ಹುಡುಗರು ಮರ್ತಿರ್ತಾರ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇವೇನು ಬಟ್ಟೆ ತೊಳೆ ಟೈಮ್ದಾಗ ಸೀದಾ ಒಯ್ದು ನೀರಾಗ ಏನಕ್ಕಲ್ಲಿ ಇವ್ರ ಅಕ್ಕಾರ ಎಲ್ಲಿ ರೊಕ್ಕ ಬಿಟ್ಟನ ಚೆಕ್ ಮಾಡ್ತಾರ. ಕರೆಕ್ಟ್ ಇದ್ಲಿ
ಓಕೆ thank you. ಇದು ಐವತ್ತೊಂದು ರೂಪಾಯಿ ಕಾಣಿಕೆ ಕೊಟ್ಟಂತ ನೂರ ಒಂದು.
ಐವತ್ತೊಂದಲ್ಲ ಅಮ್ಮ, ಯಾವ ನೂರ ಒಂದು
ಆ ದೇವರು ಅವರಿಗೆ ಆಸ್ತಿ ಅಂತಸ್ತು ಐಶ್ವರ್ಯ ಕೊಟ್ಟು ಸದಾ ಕಾಲ ಕಾಪಾಡಲಿ ಅಂತ ಬೇಡ್ಕೊಂತ
ಕಾಪಾಡ.
ಹಾ, ಜೈ ಹನುಮಾನ್ ಕಬ್ಬಿನ ಗ್ಯಾಂಗನ ಗ್ಯಾಂಗಿನ ಬಳಗದವರು ಐವತ್ತೊಂದು ರೂಪಾಯಿ ಕೊಡ್ತಾರೆ.
thank you.
ಅವ್ರಿಗೆ ತುಂಬಾ ಬರುತ್ತೆ.
ಧನ್ಯವಾದಗಳು ಕಾಣಿಕೆಯನ್ನ ಕೊಟ್ಟವ್ರಿಗೆ, ಇನ್ನು ಮುಂದೆ ಕೊಡೋರಿಗೆ ಧನ್ಯವಾದಗಳು. ಆವಾಗ ಅವಾಗ ಕೊಡ್ಕೋತೀರ್ರಿ. ದಾನದಲ್ಲಿ ಶ್ರೇಷ್ಠ ದಾನ.
ಬೇಡ, ಏನು ಬೇಡ, ಅವ್ರ ಚಪ್ಪಾಳೆ ಹೊಡೆದ್ರ ಅದಕ್ಕಿಂತ ಖುಷಿ ಯಾವ್ದಿಲ್ಲ. ಬೇ ತಡಿ, ಈಗ ಒಂದು ಚಾಲೆಂಜ್. ಈ ಕಡೆ ಬಾ.
ಹಾ,
ಯಪ್ಪ, ನಾ ಕ್ಯಾಕಿ ಅಂದಿಲ್ಲ, ಚಪ್ಪಾಳೆ ಅಂದಿನಿ. ತೂಸ್ಯೋ ಒಟ್ಟ ಕ್ಯಾಕಿ ಇಲ್ಲ. ಮತ್ ನಾ ಈಗ ಹೇಳಿ ನೋಡು. ಹಾ, ಈಗ ನಮ್ಮ ಮಂದಿ ಹೊಡಿತೈತಿ ತಡ್ರಿವಾ. ಒಂದು ಎರಡು ಮೂರು ಅನ್ನನ ಗಂಡ ನಾವು ಸೀರೆ ಕೇಳಿರ್ತೀವಿ, ಅವ ಕುಬ್ಸ ತಂದಿರ್ತಾನ. ಎಷ್ಟು ಸಿಟ್ಟು ಮೇಲೆ ಅವ್ನು ಬಡಿಬೇಕನ್ನೋದಿರ್ತ ಹಂಗೆ ಚಪ್ಪಾಳೆ ಹೊಡ್ಬೇಕು. ಒಂದು ಎರಡು ಮೂರು ಸ್ಟಾರ್ಟ್. ಆಗ ತಡಿ ತಡಿ, ಸೌಂಡ್ ಯಾಕೆ ಕಮ್ಮಿ ಆಗೈತೆ ಹೇಳ ನಮ್ದು.
ಒಂದು ಮಾತು ಹೇಳ್ತಿ. ಹಾ ಹಾ,
ನೀವು ಯಾವಾಗ ರೊಟ್ಟಿ ಬಡಿಯೋದು ಬಿಡಿಸಿದ್ರಿ, ಲಟ್ಸಾಕ್ ಚಾಲು ಮಾಡಿದ್ವಿ, ಸೌಂಡ್ ಕಡಿಮೆ. ಇಲ್ಲಾಂದ್ರ
ಇದು ನೆವ ಹೇಳಕ್ ಹೋಗ್ಬೇಡ. ಈಗ ಚಪ್ಪಳೆ ಹೊಡಿಸ್ತಾರ ನಮ್ಮ ಹುಡುಗರ ಕೈಲಿ ಹೊಡಸ್ಲೇನ?
ಎಲ್ಲ ನಿಮ್ದ ಟ್ರೈ ಮಾಡೋಣ.
ಓಕೆ, ನಮ್ಮ ಹುಡುಗರು ಹೊಡಿತೀರಾ? ಸಮಾಧಾನ ಹೇಳಿಲ್ಲ ಅವ್ರಿಗೆ ಸ್ವಲ್ಪ ಹುರುಪ್ ಹಾಕ್ಬೇಕು. ಯಾಕಂತಂದ್ರ ಹಳೆ ಹುಡುಗಿ ಗುಂಗನಾಗ ಹೋಗ್ಯಾರ ವೀರು ಅಣ್ಣನ ಹಾಡಕ್ ಕೇಳಿ.
ಹಾ
ಬ್ಯೂಟಿ ಪಾರ್ಲರ್ ನಂಬಿದ ಹುಡುಗಿಯರ್ನ ನೀವು ನಂಬೇಡ್ರಿ ಅಣ್ಣಗಳ.
ಯಾಕಂದ್ರೆ ನೀವು ಡ್ಯೂಟಿ ಮಾಡಿದ ಹಣ ಬರೀ ಬ್ಯೂಟಿಗೆ ಹಾಳು ಮಾಡ್ತಾರ ನಮ್ಮ ಹುಡುಗಿಯಾರು.
ಎಲ್ಲೈತಾಗ ಕಡಿಮೆ ಆಗೈತಿ, ಬ್ಯಾಟ್ರಿ ಚಾರ್ಜ್ ಡೌನ್ ಅದಾವ. ಚಳಿ ಐತಲ್ಲ ಇಲ್ಲ. ಅಲ್ಲ, ಹೊಳಿ ಸಾಲ ಊರನ್ನ ಇದು, ಹೊಳಿ ಸಾಲ ಐತನ ಇಲ್ಲ? ಏ
ವಿಚಾರ ಮಾಡಿ ಹೊಳಿ ಸಾರು ಊರಿಗೆ ಬಂದು ಎತ್ಕೊಂಡು ಹೋಯ್ದು ಹೆಂಗಾರ.
ಆ ಚಪ್ಪಾಳಿ ಹೊಡ್ಸ್ ನೋಡು, ಎಷ್ಟು ಜೋರ್
ಯಾ ಹುಲಿಗಳ ಹೊಡ್ರಪ್ಪ, ಚಪ್ಪಲಿ ಹೊಡ್ರಿ.
ಹಾ, ಅವ ಸಿಳ್ಳು ಹಾಕ್ತಾನ ನೋಡು. ಏ ಸೌಂಡ್ ಒಟ್ಟ ಕಮ್ಮಿ ಮಾಡೋಂಗಿಲ್ಲ. ನೀ ಗಂಡಸೂರ್ ಬಾಲಿ ಏನಾರ ವಾದಿ ನೀ ಕೂಳ ಕಾಣಂಗಿಲ್ಲ. ಇವತ್ತು ಕಟ್ಟ ಸೌಂಡಿನ ಬಾಡಿಗೆ ಅಲ್ಲ ನಿನಗ ಬಡ್ದೆ ಅಂದ್ರ.
ಅವನಿಗೆ ಮನೆ ಊಟ ಬಿಟ್ಟು ಮತ್ತೆ ಹೊರ ಊಟ ಬಾಳ ಅದಾವ, ನಿಂಗೆ ಗೊತ್ತಿಲ್ಲ.
ಆದ್ರೂ ಕೇಳಿ, ಆರೋಗ್ಯ ಕರೆಕ್ಟ್ ಆಗಿರ್ಬೇಕ, ಮನ್ಯಾಗ ಊಟನ ಮಾಡ್ಬೇಕು.
ಆ
ಆರೋಗ್ಯ ಕರೆಕ್ಟ್ ಇರ್ಬೇಕ, ಮನ್ಯಾನ ಊಟನ ಮಾಡ್ಬೇಕು, ನೆನಪಿಟ್ಕೋ.
ಒಂದ್ ನೆನಪಿಡುಗಳ ನಿನಗ ಮನೆ ಊಟ ಸಿಗಕ್ಕಿಂತ ಮೊದಲು ಹೊರ ಊಟ ಮಾಡೇ ಬಂದಿರ್ತೀವಿ ಹುಡುಗರು, ಅದು ನೆನಪಿರಲಿ ನಿನಗ.
ಹ್ಮ್ ಓಕೆ, ನೋಡೋಣಂತು.
ನಮ್ಮ ಹುಲಿಗಳು ಅಂದ್ರೆ ಕಡಿಮೆ ಅಲ್ಲ, ಆದ್ರೂ ಅಕ್ಕ ತಂಗಿಯರ ನೀವು ಬಾ ಚಂದ ಕೂತೀರಿ. ಈಗ ಹೆಣ್ಮಕ್ಳು ಯಾರ ಚಂದ ಸೀರೆ ಹಾಕೊಂಬಂದ್ರ ಅಯ್ಯ ಅದ್ರ ನೋಡಿ ಸೀರೆ ಹೆಂಗ ಹಾಕೊಂಡ. ಆ ಬಹಳ ಖುಷಿ ಐತ್ರಿ ನಮ್ಮೆಲ್ಲ ಹೆಣ್ಮಕ್ಳು ನಗು ನೋಡ್ರಿ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಲಕ್ಷ್ಮೀ ತಾಯಿ ನೋಡ್ದಂಗ ಅಲತ್ತ ನಮ್ಮ. ನಿಜಕ್ಕೂ ನಮ್ಮ ಹುಡುಗರು ನೋಡ್ರಿ ಅವಾಗ ಅವಾಗ ರುದ್ರಾವತಾರ ರಾವಣ ನೋಡ್ದಂಗ ಆಗತ್ತ. ಯಾಕಂತಂದ್ರ ಇವರು ಪ್ರೀತಿ ಪ್ರೇಮ ಅಂತೇಳಿ ಸ್ವರ್ಗ್ಯಾವ, ಇವಿಟ್ಟೆಲ್ಲ ಹುಮ್ಮಸ್ ಅಂತೇಳಿ ಹುರುಪಾಗ್ಯಾರ. ಈ ಹುರುಪ್ ಇದೇ ತರ ಇರ್ಲಿ. ಅದ್ಭುತವಾದ ಕಲಾ ತಂಡ ಆಗಿರುವಂತಹ ನೀವು ಗಂಧರ್ವ.